ಕಲಾಪ್ರೇಮಿಗಳಾದಂತಹ ಹನುಮಂತಣ್ಣ ಬಿಲ್ಕೇರಿಯವರು ಏನೋ ಒಂದು ಅಲ್ಪ ಸೇವೆಯನ್ನು ಕಂಡು ಆನಂದಭರಿತರಾಗಿ 1000 ರೂಪಾಯಿಯನ್ನ ಆಶೀರ್ವಾದ ರೂಪದಲ್ಲಿ ಒಂದು ಸಂಘಕ್ಕೆ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಸರ್ವ ಬಳಗದ ಪರವಾಗಿ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ನಮ್ಮ ಆತ್ಮೀಯರು ಈಗಾಗಲೇ ಹೇಳಿದರು, ಸ್ವಾಗತ ಮಾಡ್ಕೋಬೇಕಾಗಿತ್ತು, ಅಭಿನಂದನೆ ಹೇಳಿದ್ದೀನಂತ. ನಾವೆಲ್ಲರೂ ಒಂದೇ, ಏನೇ ತಪ್ಪುಗಳಾದ್ರೂ ನಾವು ಎಲ್ಲರೂ ಒಂದೇ ತಾಯಿ ಮಕ್ಕಳ ಹಾಗೆ ನಾವು ಅದನ್ನು ಸರಿಪಡಿಸ್ಕೊಂಡು ಹೋಗೋಣ. ಏನು ತಪ್ಪಾಗಿಲ್ಲ. ನಾನು ಸಹಿತ ಇದೇ ಊರಿನವನು, ನನ್ನ ಎಲ್ಲ ಬಳಗನೂ ಇಲ್ಲೇ ಇದೆ. ಈ ಊರಿನ ಒಬ್ಬ ಸದಸ್ಯ ಅಂತ ತಿಳ್ಕೊಳ್ಳೋಣ ನಾವು. ಅದೇ ತೆರನಾಗಿ ಹನುಮಂತ ಬಸಪ್ಪ ಮನ್ನಿಕೇರಿ ಇವರು ಸಹಿತ ಮನ್ನಿಕಟ್ಟಿ, ಹನುಮಂತ ಬಸಪ್ಪ ಮನ್ನಿಕಟ್ಟಿ ಇವರು ಸಹಿತ 50 ರೂಪಾಯಿಯನ್ನ ಆಶೀರ್ವಾದ ರೂಪದಲ್ಲಿ ಕೊಟ್ಟಿದ್ದಾರೆ. ಅವರಿಗೂ ಸಹಿತ ಭಗವಂತ ದುರ್ಗಾದೇವಿ ಆಯುಷ್ಯ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥಿಸಿ ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದೇವೆ.
ಏನ ಕೊಲೆ
ನನ್ನ ಪ್ರೀತಿಯ ಸಹೋದರಿಯಾದಂತಹ ಪಾರ್ವತಮ್ಮ ಕೇಸ್ನು ಬೆಳವಲಕೊಪ್ಪ ಇವರು ಆಶೀರ್ವಾದ ರೂಪದಲ್ಲಿ ಕಲಾ ಸಂಘಕ್ಕೆ 201 ರೂಪಾಯಿಯನ್ನ ಕೊಟ್ಟಿದ್ದಾರೆ. ಅವರಿಗೆ ಆ ಭಗವಂತ ದುರ್ಗಮ್ಮ ತಾಯಿ ಆಯುಷ್ಯ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕರುಣಿಸಲಿ. ನಮ್ಮ ಈ ಕುಟುಂಬಕ್ಕೆ ಅವರೊಬ್ಬರು ಹಿರಿಯರಾಗಿ ಇರುವಂತಹ ಸಾಮರ್ಥ್ಯವನ್ನ ಭಗವಂತ ಕರುಣಿಸಲಿ ಅಂತ ಪ್ರಾರ್ಥಿಸಿ ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದೇನೆ.
ಏನ ಕೊಲೆ ಮಾಡಿದೆ ತಾಯಿ, ನನ್ನ ಜೀತಕ್ಕ ಹಚ್ಚಿ ಏನ ಕೊಲೆ ಮಾಡಿದೆ ತಾಯಿ.
ಏನ ಕೊಲೆ ಮಾಡಿದೆ ತಾಯಿ, ನನ್ನ ಜೀತಕ್ಕ ಹಚ್ಚಿ ಏನ ಕೊಲೆ ಮಾಡಿದೆ ತಾಯಿ.
ಸಾಲಿ ನಾನು ಕಲಿಯಲಿಲ್ಲ, ಶಿಕ್ಷೆ ನನಗ ಆಗಲಿಲ್ಲ.
ಸಾಲಿ ನಾನು ಕಲಿಯಲಿಲ್ಲ, ಶಿಕ್ಷಣ ನನಗಾಗಲಿಲ್ಲ.
ಸಾಲಿ ನಾನು ಕಲಿಯಲಿಲ್ಲ, ಸಾಲಿ ನಾನು ಕಲಿಯಲಿಲ್ಲ, ಶಿಕ್ಷಣ ಆಗಲಿಲ್ಲ.
ಸಾಲಿ ನಾನು ಕಲಿಯಲಿಲ್ಲ, ಶಿಕ್ಷಣ ನನಗಾಗಲಿಲ್ಲ.
ನಾನು ಇದ್ದೆನ ಸಾಲು ಬಾಲ, ನಾನು ಇದ್ದೆನ ಸಾಲು ಬಾಲ, ಮೊದಲ ನನಗ ತಿಳಿಯಲಿಲ್ಲ. ಏನ ಕೊಲೆ ಮಾಡಿದೆ ತಾಯಿ, ನನ್ನ ಜೀತಕ್ಕ ಹಚ್ಚಿ ಏನ ಕೊಲೆ ಮಾಡಿದೆ.
ತಾಯಿ.
ಏನ ಕೊಲೆ ಮಾಡಿದೆ ತಾಯಿ, ನನ್ನ ದೀಪಕ ಹಚ್ಚಿ ಏನ ಕೊಲೆ ಮಾಡಿದೆ ತಾಯಿ.
ಆ ದೊಡ್ಡ ಸೌಕಾರ್ಯನಿಗ ಗುಡ್ಡದಷ್ಟು ಕೆಲಸ ಹಚ್ಚಿ,
ದೊಡ್ಡ ಸೌಕಾರ ನನಗ ದೊಡ್ಡದಷ್ಟು ಕೆಲಸ ಹಚ್ಚಿ,
ಆ ದೊಡ್ಡ ಸೌಕಾರ್ಯನಿಗ, ದೊಡ್ಡ ಸೌಕಾರ್ಯನಿಗ ಗುಡ್ಡದಷ್ಟು ಕೆಲಸ ಹಚ್ಚಿ,
ದೊಡ್ಡ ಸೌಕಾರ ನನಗ ಗುಡ್ಡದಷ್ಟು ಕೆಲಸ ಹಚ್ಚಿ,
ಆ ಸಿಟ್ಟಿನಿಂದ ನೋಡುತ್ತಾನ, ಸಿಟ್ಟಿನಿಂದ ನೋಡುತ್ತಾನ, ಕೆಟ್ಟ ಬೇಗುಳ ಬೈಯತಾನ. ಏನ ಕೊಲೆ ಮಾಡಿದೆ ತಾಯಿ, ನನ್ನ ಜೀತಕ ಹಚ್ಚಿ ಏನ ಕೊಲೆ ಮಾಡಿದೆ ತಾಯಿ.
ಏನ ಕೊಲೆ ಮಾಡಿದೆ ತಾಯಿ, ನನ್ನ ದೀಪಕ ಹಚ್ಚಿ ಏನ ಕೊಲೆ ಮಾಡಿದೆ ತಾಯಿ.
ಆ ಜೀನ ಸೌಕಾರ್ಯನಿಗ ಜೀತದಾಳಂತ ತಿಳಿದ,
ದೀನ ಸೌಕಾರ ನನಗ ಜೀತದಾಳಂತ ತಿಳಿದ,
ಆ ಜೀನ ಸೌಕಾರ್ಯನಿಗ, ಜೀನ ಸೌಕಾರ್ಯನಿಗ ಜೀತದಾಳಂತ ತಿಳಿದ,
ದೀನ ಸೌಕಾರ ನನಗ ಜೀತದಾಳಂತ ತಿಳಿದ,
ಎನ್ನ ಪ್ರಾಣ ತೆರೆಯತಾನ, ನನ್ನ ಪ್ರಾಣ ತೆರೆಯತಾನ, ಪ್ರಾಣ ಹೆಚ್ಚಿಗೆ ತೆಗೆಯತನ. ಏನ ಕೊಲೆ ಮಾಡಿದೆ ತಾಯಿ, ನನ್ನ ಜೀತಕ ಹತ್ತಿ ಏನ ಕೊಲೆ ಮಾಡಿದೆ ತಾಯಿ.
ಏನ ಕೊಲೆ ಮಾಡಿದೆ ತಾಯಿ, ನನ್ನ ದೀಪಕ ಹಚ್ಚಿ ಏನ ಕೊಲೆ ಮಾಡಿದೆ ತಾಯಿ.
ಆ ಎಮ್ಮಿ ಕೈದು ಬರಬೇಕ, ಸಂಜೆ ನೀರು ತರಬೇಕ,
ಕುರಿಯ ಕಾಯ್ದು ಬರಬೇಕ, ಸಂಜೆ ನೀರು ತರಬೇಕ.
ಆ ಎಮ್ಮಿ ಕೈದು ಬರಬೇಕ, ಎಮ್ಮಿ ಕೈದು ಬರಬೇಕ, ಸಂಜೆ ನೀರು ತರಬೇಕ.
ಕುರಿಯ ಕಾಯ್ದು ಬರಬೇಕ, ಸಂಜೆ ನೀರು ತರಬೇಕ.
ಎಲ್ಲರುಂಡು ಉಳದ ಮ್ಯಾಲ, ಎಲ್ಲರುಂಡು ಉಳದ ಮೇಲೆ ತಂಗುಳು ರೊಟ್ಟಿ ನಾ ತಿನ್ನಬೇಕ. ಏನ ಕೊಲೆ ಮಾಡಿದೆ ತಾಯಿ, ನನ್ನ ಜೀತಕ ಹತ್ತಿ ಏನ ಕೊಲೆ ಮಾಡಿದೆ ತಾಯಿ.
ಏನ ಕೊಲೆ ಮಾಡಿದೆ ತಾಯಿ, ನನ್ನ ದೀಪಕ ಹಚ್ಚಿ ಏನ ಕೊಲೆ ಮಾಡಿದೆ ತಾಯಿ.
ಹಳ್ಳ ದಾಟಿ ಬರುವಾಗ ಮುಳ್ಳ ಮುರಿತು ಕಾಲ ಒಳಗ.
ಹಳ್ಳ ದಾಟಿ ಬರುವಾಗ ಮುಳ್ಳ ಮುರಿತ ಕಾಲ ಒಳಗ.
ಏ ಹಳ್ಳ ದಾಟಿ ಬರುವಾಗ, ಹಳ್ಳ ದಾಟಿ ಬರುವಾಗ ಮುಳ್ಳ ಮುರಿತು ಕಾಲ ಒಳಗ.
ಹಳ್ಳ ದಾಟಿ ಬರುವಾಗ ಮುಳ್ಳ ಮುರಿತ ಕಾಲ ಒಳಗ.
ಎಮ್ಮೀದಾಗ, ಎಮ್ಮೀದಾಗ ಯಾರಿಗೆ ಹೇಳಲಿ ದುಃಖದ ಭಾಗ. ಏನ ಕೊಲೆ ಮಾಡಿದೆ ತಾಯಿ, ನನ್ನ ಜೀತಕ ಹತ್ತಿ ಏನ ಕೊಲೆ ಮಾಡಿದೆ ತಾಯಿ.
ಏನ ಕೊಲೆ ಮಾಡಿದೆ ತಾಯಿ.